ಗಗನ ಗಗನ ಭುವನ ಹರವೋ ಮೃತ್ಯುಂಜಯಾಯ ವಿಶ್ವೇಶ್ವರಾಯ ಸರ್ವೇಶ್ವರಾಯ ವಿಶ್ವೇಶ್ವರಾಯ ಶಿವಾಯ.
ಯದಾ ಯದಾ ಹಿ ಧರ್ಮಸ್ಯ ಧರ್ಮ ಸಂಸ್ಥಾಪನಾರ್ಥಾಯ ಅಭ್ಯುತ್ಥಾನಂ ಅಧರ್ಮಸ್ಯ ಸಂಭವಾಮಿ ಯುಗೆ ಯುಗೆ. ನಾವೆಲ್ಲರೂ ಇಲ್ಲಿ ಕೂಡ್ಲಿಕ್ಕೆ ಕಾರಣ ಅದು ಎಲ್ಲಮ್ಮ ದೇವಿಗೆ ನಮಸ್ಕಾರಗಳು. ನಾವು ನೀವು ಎಲ್ಲರೂ ಚೆನ್ನಾಗಿ ಊಟ ಮಾಡಲಿಕ್ಕೆ ಕಾರಣ ಆದ ನೇಗಿಲ ಯೋಗಿ ಅನ್ನದಾತ ರೈತ ಬಾಂಧವರಿಗೆ ಸಲ್ಯೂಟ್. ನಾವು ದಿನ ರಾತ್ರಿ ನಿದ್ದೆ ಮಾಡಲಿಕ್ಕೆ ಕಾರಣ ಆದ ಗಡಿಯಲ್ಲಿರುವ ಸೈನಿಕರಿಗೆ ಸಲ್ಯೂಟ್. ಹಿಂದೂಗಳ ಶತಶತಮಾನದ ಕನಸು ನನಸು ಮಾಡಿದ ನರೇಂದ್ರ ಮೋದಿಜಿಗೆ ಸಲ್ಯೂಟ್. 6 ವರ್ಷ ಅಲ್ಲ, 60 ವರ್ಷ ಹೋಗ್ಲಿ, ಓನ್ಲಿ ಜೈ RCB. ತಿನ್ನೋದು ಕರ್ನಾಟಕದ ಅನ್ನ, ಕುಡಿಯೋದು ಕನ್ನಡಾಂಬೆ ನೀರು. ಮತ್ತೆ ಬೆಳಗಾವಿನ ಬರ್ತೀರೋ?
ಸೀದಾ ಸೀದಾ ಮಾಡ್ರಿ.
ಯಾರಪ್ಪಂದು ಏನೈತಿ? ಬೆಳಗಾವಿ ನಮ್ಮದೈತಿ. ನಾವಾಡುವ ರಾಜಕೀಯ ಚದುರಂಗದ ಆಟ ನಿಮಗ್ ಗೊತ್ತಾಗಂಗಿಲ್ಲ. ನಾವು ರಾಜಕಾರಣಿಗಳಂದ್ರ ಶಕುನಿ ಮಹಾರಾಜ್ ಇದ್ದಂಗ. ನಾವಾಡುವ ರಾಜಕೀಯ ಚದುರಂಗದ ಆಟ. सभी तुम्हारे मुंह देखने के लिए 500 रुपए देता है। कितना देता है?
500 देता है।
ಯಾಕಪ್ಪ ಅಂದ್ರ ಹಾಕುವ ಒಂದೇ ಒಂದು ಓಟಿನ ಆಸೆಗಾಗಿ ನಿಮ್ಮ ಮನೆಯ ಮುಂದೆ ಬಂದು ಬಹುತಿ ಭಿಕ್ಷಾಂದೇಯಿ ಅಂತ ಭಿಕ್ಷೆ ಬೇಡ್ತೀವಿ. ಎಲೆಕ್ಷನ್ ಆಗುತ್ತಕ ನಿಮ್ಮ ಕಣ್ಣಾಗ ನಾವು ಹೀರೋಗಳ. ಸಿಕ್ ಸಿಕ್ಕ ಅವ್ರಿಗೆ ಅಕ್ಕ ಅಂತು, ಕಾಣಲ್ದಾಗ ಅವಂಗ ಅಪ್ಪ ಅಂತು. ನೀವು ಹಾಕುವ ಒಂದೇ ಒಂದು ಓಟಿನ ಆಸೆಗಾಗಿ ನೀವು ಮತಗಟ್ಟೆಗೆ ಬಂದು ಒಂದೇ ಒಂದು ದಿನ ಓಟ್ ಹಾಕ್ತೀರೋ, ಆದ್ರ 5 5 5 ವರ್ಷ ಗೊಮ್ಮೆ ತೆಗಿತೀವಿ, ಗೊಮ್ಮೆ ಸುಗಾಕ ಬೇಕ. ಮಾತಿಗೊಮ್ಮೆ ಹೇಳ್ತಾರಿ,
ಸ್ಲೋ ಸಮಾಧಾನ ಹೋಲಿ, ಚೇಂಜ್ ಮಾಡ.
ಮಾತಿಗೊಮ್ಮೆ ಹೇಳ್ತಾರಿ, ಸಾಲಿ ಕಟ್ಟಿಸ್ರಿ, ರೋಡ್ ಮಾಡಿ ಕೊಡ್ರಿ ಅಂತ ಹೇಳ್ತಾರೆ.
ಮೈಕ್ ಚೇಂಜ್ ಮಾಡು, ಮೈಕ್ ಚೇಂಜ್ ಮಾಡು.
ಆ ಹಿಂದೆ ಬಿದ್ದಿರ್ಬೇಕು ನಮ್ಮ ಅಪ್ಪ ತುಂಬುತ್ತಾನೆ.
ಮೈಕ್ ಚೇಂಜ್ ಮಾಡ.
ಈಗ ನಿಮ್ಮ ಮುಸುಡಿ ನೋಡ್ಕೊಂಡು 5 5 5 500 ರೂಪಾಯಿ ತೆಗೆದಿರ್ತಪ್ಪ. ಆ ಪುಕ್ಸಟ್ಟೆ ಬರ್ತಾವ ರೊಕ್ಕ.
Mic change, slow slow
ನಾವು ರಾಜಕಾರಣಿಗಳು ಸ್ಕೆಚ್ ಹಾಕೋದು ಎರಡೇ ಕ್ಷೇತ್ರ, ಒಂದು ಉದ್ಯೋಗ ಕ್ಷೇತ್ರ, ಇನ್ನೊಂದು ಶಿಕ್ಷಣ ಕ್ಷೇತ್ರ.
change ಮಾಡ.
ಒಂದೊಂದೊಂದು ನಿಮ್ಮ ಕಾಲದಲ್ಲಿ ಇತ್ತು, ಶಿಕ್ಷಣನ ಫ್ರೀಯಾಗಿ ಕಲಿಸ್ತೀವಿ, ಶಿಕ್ಷಣನ ಫ್ರೀಯಾಗಿ ಕೊಡ್ತೀವಿ ಅಂತ. ಅದೇ ನಮ್ಮಂತಹ ರಾಜಕಾರಣಿಗಳು ಶಾಲೆಯನ್ನು ತೆಗೆದ್ರೆ ಎಲ್ಲರೂ ತಪ್ಪದೆ ಬಂದು ಅಡ್ಮಿಷನ್ ಮಾಡ್ತೀರಾ? ಯಾಕೆ? ಬಣ್ಣ ಬಣ್ಣದ ಹತ್ತಾರು ಕಾಗದಗಳನ್ನು ನಿಮ್ಮ ಕೈಯಲ್ಲಿ ನಾವು ಕೊಡ್ತೀವಿ. ಅದೇ ಆಸೆಯನ್ನು ಇಟ್ಕೊಂಡು ನೀವು ಈ ಶಾಲೆಯಲ್ಲಿ ಏನಪ್ಪ ಕಲಿಸ್ತಾರೆ ಅಂತ ನೀವು ಕನಸು ಕಾಣ್ತೀರಾ. ಆದ್ರೆ ನಿಮಗೇನ್ರ ಗೊತ್ತು, ನಾವು ಮಾಡ್ತಿರೋದು ಹಣದ ವ್ಯಾಪಾರ ಮಾತ್ರ.
ಅಡ್ಡಾಡ, ಚೇಂಜ್ ಮಾಡು ಮೈಕ್, ಅಡ್ಡಾಡ.
ಪ್ರತಿ ಒಂದು ವ್ಯಾಪಾರದಲ್ಲೂ ಲಾಭವಿಲ್ಲದ ಕೆಲಸ ಮಾಡುವ ಮಕ್ಕಳು ನಾವಲ್ಲ.
ಸ್ಲೋ ಹೋಗ್ಲಿ.
ಈ ಕಡಿ ಸಾಲದ ಹುಡುಗರು ನಾಟಕ ಮಾಡ್ತಾರೆ ಅಂದ್ರೆ ಭಯ ಇರುತ್ತೆ. ನಾಟಕ ಮಾಡಿ ಹೋದ ಮೇಲೆ ಒಂದು ರೇಂಜ್ ಹವಾ ಇರುತ್ತೆ.
That is ಕಡಿ ಸಾಲಿನ ಕಿಲಾಡಿಗಳು.
ಚೇಂಜ್ ಮಾಡು, ಮೈಕ್ ಚೇಂಜ್ ಮಾಡು, ಅಡ್ಡಾಡತ್ತ.
ರಾಜಕೀಯ ಚತುರಂಗದಾಟದಲ್ಲಿ ಈ ಧರ್ಮರಾಜ ಮಾಲ್ಕಿ ಪಾಟೀಲ್ನ ಎದುರಕೊಂಡಿರೋ ಕಣ್ಸು ಕೊಟ್ಟಿಲ್ಲ, ಕೊಟ್ಟ ಚಾನ್ಸೂ ಇಲ್ಲ.